ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಕಾಶಿ ವಿಶ್ವನಾಥ ದೇವಸ್ಥಾನದ ವೈಶಿಷ್ಟ್ಯತೆಗಳು ಖಂಡಿತ ಅಸಾಧಾರಣ ಮತ್ತು ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿರುವ ಈ ಶಿವದೇವಾಲಯದ ವಿಶಿಷ್ಟತೆಗಳು ಏನು ಅನ್ನೋದನ್ನು ಒಂದೊಂದಾಗಿ ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ ಫ್ರೀ ಆಗಿರುತ್ತೆ. ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತಲ್ಲೋ, ಅದನ್ನು ಪ್ರೆಸ್ ಮಾಡುವಾಗ ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಆಗ ನನ್ನೆಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಹಾಗೆಯೇ ವಿಡಿಯೋ ನೋಡೋದು ಮಾತ್ರ ಅಲ್ಲ, like ಮತ್ತು comment share ಮಾಡೋದನ್ನು ಆದಷ್ಟು ಮರಿಬೇಡಿ. ಹಾಗೆ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದ್ದು ಮುಕ್ತವಾಗಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ಬೋದು. ಹಾಗೆಯೇ ನಿಮ್ಮ ರಾಶಿ ನಕ್ಷತ್ರವನ್ನು ತಿಳಿಸಿ ಸಮಸ್ಯೆಯ ಜೊತೆಗೆ, ಹಾಗೆಯೇ ಅದು ಒಂದು ವೇಳೆ ರಾಶಿ ನಕ್ಷತ್ರ ಗೊತ್ತಿದ್ರೆ ಜನ್ಮ ದಿನಾಂಕವನ್ನು ಸೂಚಿಸಿ ನಾನು ರಾಶಿ ನಕ್ಷತ್ರವನ್ನು ತಿಳಿದು ಅದಕ್ಕೆ ತಕ್ಕ ಪರಿಹಾರವನ್ನು ಸೂಚಿಸ್ತೇನೆ. ಖಂಡಿತವಾಗ್ಲೂ ಪ್ರತಿಯೊಂದು ಪ್ರಶ್ನೆಗೆ ನಾನು ಉತ್ತರ ಕೊಟ್ಟೇ ಕೊಡ್ತೇನೆ. ಹಾಗೆ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರೋ ಶಿವದೇವರ ಹಾಗೂ ಕೊರಗಜ್ಜ ದೈವದ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಕಾಶಿ ವಿಶ್ವನಾಥನ ಈ ವಿಶಿಷ್ಟತೆಗಳು ಖಂಡಿತ ಅಸಾಧಾರಣ. ಶಿವನಿಗೆ ಸಮರ್ಪಿತವಾದ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಕಾಶಿ ವಿಶ್ವನಾಥ ದೇವಾಲಯ ಕೂಡ ಒಂದು. ಇದೊಂದು ಪ್ರಾಚೀನ ಹಿಂದೂ ದೇವಾಲಯ ಹಾಗೂ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿರುವ ಈ ಶಿವ ದೇವಾಲಯದ ವಿಶಿಷ್ಟತೆಗಳು ಏನು? ಕಾಶಿ ನಗರವು ಪ್ರಮುಖ ಹಿಂದೂ ಧಾರ್ಮಿಕ ಸ್ಥಳಗಳಲ್ಲಿ ಒಂದಾಗಿದೆ. ಯಾಕೆಂದರೆ ಇಲ್ಲಿ ನೆಲೆಗೊಂಡಿರುವ ಕಾಶಿ ವಿಶ್ವನಾಥ ದೇವಾಲಯವೇ ಇದಕ್ಕೆ ಮುಖ್ಯ ಕಾರಣ. ಈ ದೇವಾಲಯವು ಶಿವನಿಗೆ ಸಮರ್ಪಿತವಾದ ಹಾಗೂ ಇದು ಮುಖ್ಯ ಹಿಂದೂ ಯಾತ್ರಾ ಸ್ಥಳ. ಅಗಾಧವಾದ ಇತಿಹಾಸವನ್ನು ಹೊಂದಿರುವ ಈ ಕಾಶಿ ವಿಶ್ವನಾಥ ದೇವಾಲಯವು ಸಾಕಷ್ಟು ರಾಜರ ಆಳ್ವಿಕೆಗೆ ಒಳಪಟ್ಟಿದ್ದು ಹಲವು ಬಾರಿ ಇದರ ಪುನರ್ನವೀಕರಣ ಮಾಡಲಾಗಿದೆ. ಕಾಶಿ ವಿಶ್ವನಾಥ ದೇವಾಲಯದ ಪ್ರಸ್ತುತ ರೂಪವನ್ನು ಹದಿನೆಂಟನೇ ಶತಮಾನದಲ್ಲಿ ಮರಾಠ ರಾಜ ಅಹಲ್ಯ ಬಾಯಿ ಹೋಳ್ಕರ್ ನಿರ್ಮಿಸಿದರು. ಕಾಶಿ ವಿಶ್ವನಾಥ ದೇವಾಲಯದ ವಿಶೇಷತೆಯು ಶಿವನಿಗೆ ಅರ್ಪಿತವಾದ ಶಿವಲಿಂಗವನ್ನು ಹೊಂದಿರುವಂಥದ್ದು ಮತ್ತು ಪ್ರತಿ ವರ್ಷ ಲಕ್ಷಾಂತರ ಭಕ್ತರು ಪ್ರವಾಸಿಗರು ಇಲ್ಲಿಗೆ ಆಗಮಿಸುತ್ತಾರೆ. ಇದರ ಧಾರ್ಮಿಕ ಮತ್ತು ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಮಹತ್ವವನ್ನು ಅನುಭವಿಸ್ತಾರೆ. ಕಾಶಿ ವಿಶ್ವನಾಥ ದೇವಾಲಯದ ವೈಶಿಷ್ಟ್ಯತೆ ಏನು? ನಾನು ಕೂಡ ಒಂದು ಹನ್ನೆರಡು ವರ್ಷದ ಹಿಂದೆ ಕಾಶಿಗೆ ಹೋಗಿದ್ದೆ. ಈಗ ನವೀಕರಣಗೊಂಡಿದೆ. ಆಗ ಅದಕ್ಕಿಂತ ಮುಂಚೆ ಅದು ಹಾಗೆ ಅಂದರೆ ಅದಕ್ಕಿಂತ ಮುಂಚೆ ಈಗ ನವೀಕರಣಗೊಂಡಿರುವಂಥದ್ದು, ಅದಕ್ಕಿಂತ ಮುಂಚೆ ನಾನು ಹೋಗಿರುವಂಥದ್ದು ಹನ್ನೆರಡು ವರ್ಷಗಳ ಹಿಂದೆ. ಪ್ರಾಚೀನ ದೇವಾಲಯ ಕಾಶಿ ವಿಶ್ವನಾಥ ದೇವಾಲಯವು ಭಾರತದ ಅತ್ಯಂತ ಹಳೆಯ ದೇವಾಲಯಗಳಲ್ಲಿ ಒಂದಾಗಿದೆ. ಹದಿನೆಂಟನೇ ಶತಮಾನದಲ್ಲಿ ಈ ದೇವಾಲಯವನ್ನು ಹೀಗಿರುವ ಸ್ಥಳದಲ್ಲಿ ನಿರ್ಮಿಸಲಾಗಿದೆ. ಈ ದೇವಾಲಯವನ್ನು ಹಲವಾರು ಬಾರಿ ಪುನರ್ ನಿರ್ಮಿಸಲಾಗಿದೆ ಹಾಗೂ ಇದನ್ನು ಅನೇಕ ಬಾರಿ ನಾಶ ಕೂಡ ಮಾಡಲಾಗಿದೆ. ಆದರೆ ಪ್ರತಿ ಬಾರಿಯೂ ಈ ದೇವಾಲಯವನ್ನು ಪುನರ್ನಿರ್ಮಿಸಲಾಯಿತು. ಈ ವಾಸ್ತುಶಿಲ್ಪ ಹೇಗಿದೆ ಅಂದರೆ, ಈ ದೇವಾಲಯವು ಹಿಂದೂ ವಾಸ್ತುಶಿಲ್ಪಕ್ಕೆ ಅತ್ಯುತ್ತಮ ಉದಾಹರಣೆ ಮತ್ತು ಇದರ ಬೃಹತ್ ಗೋಪುರವನ್ನು ಸಾಂಪ್ರದಾಯಿಕ ಭಾರತೀಯ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. ಇದರ ಗೋಪುರವನ್ನು ನೋಡುವುದೇ ಒಂದು ವಿಶೇಷತೆ ಮತ್ತು ಕಾಶಿಗೆ ಭೇಟಿ ನೀಡಿದಾಗ ನೀವು ಎಷ್ಟೇ ಆಯಾಸವನ್ನು ಅನುಭವಿಸಿದರೂ ದೇವಾಲಯದ ಗೋಪುರವನ್ನು ತಲೆ ಎತ್ತಿ ನೋಡುತ್ತಿದ್ದಂತೆ ಎಲ್ಲ ಆಯಾಸ ಕ್ಷಣದಲ್ಲಿ ಮಾಯವಾಗುವಂಥದ್ದು. ಇದನ್ನು ನಾಗರಿಕ ವಾಸ್ತುಶಿಲ್ಪ ಶೈಲಿಯಲ್ಲೇ ನಿರ್ಮಿಸಲಾಗಿದೆ. ಇದರಲ್ಲಿ ಸಂಖ್ಯಾತ್ಮಕ ಶಿಲ್ಪವನ್ನು ಬಳಸಲಾಗಿದೆ. ಆಗ ದೇವಾಲಯದ ಗೋಪುರವನ್ನು ಗೋಲ್ ಗುಂಬಜ್ ಅಂತ ಕರೆಯಲಾಗುತ್ತದೆ. ಇದು ಇತರ ದೇವಾಲಯಗಳ ಗೋಪುರಗಳಿಂದ ಭಿನ್ನವಾಗಿರುವಂಥದ್ದು. ಹಾಗೆಯೇ ಧಾರ್ಮಿಕ ಮಹತ್ವ ಕಾಶಿ ವಿಶ್ವನಾಥ ದೇವಾಲಯವು ಭಗವಾನ್ ಶಿವನ ಪ್ರಮುಖ ಪೂಜಾ ಸ್ಥಳಗಳಲ್ಲಿ ಒಂದಾಗಿದೆ. ನಾವು ಜೀವಮಾನದಲ್ಲಿ ಒಂದು ಸರಿಯಾದರೂ ಕಾಶಿಗೆ ಭೇಟಿ ಕೊಡಬೇಕು, ಹಿಂದಿನ ಕಾಲದಿಂದ ಕೂಡ ಬಂದಿರುವಂಥದ್ದು. ಬಹುಶಃ ನನಗೆ ಅದು ಬೇಗನೆ ನನ್ನ ಜೀವನದಲ್ಲಿ ಅದೊಂದು ಏನು ಸುಕೃತ ಅಂತ ಹೇಳ್ಬೋದು ಅಲ್ಲಿ ಹೋಗಿರುವಂಥದ್ದು. ತುಂಬ ನಾನು ಪುಣ್ಯಾತ್ಮಳು ಅಂತಲೇ ಹೇಳ್ತೇನೆ. ಹಾಗೆಯೇ ಹಿಂದೂ ಧರ್ಮದ ಐದು ಪ್ರಮುಖ ಯಾತ್ರಾ ಸ್ಥಳಗಳಲ್ಲಿ ಇದು ಕೂಡ ಒಂದಾಗಿರುವಂಥದ್ದು. ಈ ದೇವಾಲಯಕ್ಕೆ ನೀವು ಯಾವಾಗ ಭೇಟಿ ನೀಡಿದರೂ ಅಲ್ಲಿ ಭಕ್ತ ಸಾಗರವು ತುಂಬಾ ರಶ್ ಇರುವಂಥದ್ದು ಆ ದೇವಸ್ಥಾನದಲ್ಲಿ. ಹಾಗೆಯೇ ವೇದಾಂತ ಪ್ರಭಾವ, ಕಾಶಿ ವಿಶ್ವನಾಥ ದೇವಾಲಯವು ವೇದಾಂತ ತತ್ವಗಳ ಪ್ರಭಾವವನ್ನು ಹೊಂದಿರುವಂಥದ್ದು. ಇದು ಆಧ್ಯಾತ್ಮಿಕ ಮತ್ತು ಶೈಕ್ಷಣಿಕ ಪ್ರಾಮುಖ್ಯತೆಯನ್ನು ಹೊಂದಿರುವ ಪ್ರಮುಖ ದೇವಾಲಯ ಕೂಡ ಹೌದು. ಈ ದೇವಾಲಯವು ಭಾರತೀಯ ಕಲೆ ಮತ್ತು ಸಂಸ್ಕೃತಿ ವಿಶಿಷ್ಟತೆಯನ್ನು ಕೂಡ ಪ್ರದರ್ಶಿಸುತ್ತದೆ. ಇದು ಭಾರತೀಯ ಸಂಪ್ರದಾಯದ ಪ್ರಮುಖ ಭಾಗವಾಗಿದೆ. ಹಾಗೆಯೇ ಇದು ಸಂತರ ಸ್ಥಳ. ಇಲ್ಲಿ ತುಂಬ ಮಂದಿ ಸಂತರು ಬರುವಂಥ ಒಂದು ಜಾಗ ಅಂತಲೇ ಹೇಳ್ಬೋದು. ಹಿಂದೂ ಧರ್ಮದಲ್ಲಿ ಇದಕ್ಕೆ ತುಂಬಾ ಒಂದು ಏನು ಪವಿತ್ರ ಸ್ಥಾನ. ಈ ಒಂದು ದೇವಸ್ಥಾನ ಏನಿದೆ ಅದಕ್ಕೆ ತುಂಬಾ ಒಂದು ಪ್ರಾಮುಖ್ಯತೆ ಇರುವಂಥದ್ದು. ಮತ್ತು ಜೀವನದಲ್ಲಿ ಒಂದು ಸಲ ಆದರೂ ಕಾಶಿಗೆ ಹೋಗಬೇಕು, ಕಾಶಿಯಲ್ಲಿ ನಾವು ಪ್ರಾಣ ಬಿಡಬೇಕು, ಅಲ್ಲಿ ಪ್ರಾಣ ಬಿಟ್ಟರೆ ತುಂಬಾ ಒಳ್ಳೆಯದು ಅನ್ನುವ ಒಂದು ನಂಬಿಕೆ ಇರುವಂಥದ್ದು. ಅದು ಖಂಡಿತವಾಗ್ಲೂ ಹೌದು ಕೂಡ. ಹಾಗೆಯೇ ಕಾಶಿ ವಿಶ್ವನಾಥ ದೇವಾಲಯವನ್ನು ಅನೇಕ ಪ್ರಮುಖ ಸಂತರು ತಮ್ಮ ಆದರ್ಶ ಸ್ಥಳವನ್ನಾಗಿ ಆಯ್ಕೆ ಮಾಡಿಕೊಂಡಿದ್ದಾರೆ. ಅದು ಪ್ರಾರ್ಥನೆಗೆ ಆಗಿರ್ಬೋದು ಅಥವಾ ಧ್ಯಾನಕ್ಕೆ ಆಗಿರ್ಬೋದು, ಅದು ತುಂಬಾ ಒಂದು ಕೇಂದ್ರ ಬಿಂದು ಪ್ರಾರ್ಥನೆಗೆ ಮತ್ತು ಧ್ಯಾನಕ್ಕೆ. ಈ ದೇವಾಲಯವು ಕಾಶಿಯ ಪ್ರಮುಖ ಪ್ರವಾಸಿ ಸ್ಥಳಗಳಲ್ಲಿ ಒಂದಾಗಿದೆ ಮತ್ತು ಪ್ರವಾಸಿ ತಾಣವಾಗಿ ಗಣನೀಯ ಧಾರ್ಮಿಕ ಪ್ರಾಮುಖ್ಯತೆಯನ್ನು ಹೊಂದಿರುವಂಥದ್ದು. ಹಾಗೆಯೇ ಮಹಾಶಿವರಾತ್ರಿ ಆಗಿರ್ಬೋದು, ಕಾರ್ತಿಕ ಪೂರ್ಣಿಮಾ ಮತ್ತು ಮಕರ ಸಂಕ್ರಾಂತಿ ಸೇರಿದಂತೆ ವಿವಿಧ ಧಾರ್ಮಿಕ ಹಬ್ಬಗಳಾಗಿರ್ಬೋದು, ಉತ್ಸವ ಆಗಿರ್ಬೋದು ಈ ದೇವಾಲಯದ ದೇವಾಲಯದಲ್ಲಿ ಆಯೋಜಿಸಲಾಗುತ್ತದೆ. ನೋಡಿ, ಹನ್ನೆರಡು ಜ್ಯೋತಿರ್ಲಿಂಗ ಜ್ಯೋತಿರ್ಲಿಂಗಗಳಲ್ಲಿ ಇದೊಂದು ಪ್ರಮುಖ ಸ್ಥಾನದಲ್ಲಿರುವಂಥದ್ದು. ತುಂಬಾ ಪವಿತ್ರವಾದಂಥ ಜಾಗ ಹಿಂದೂಗಳಿಗೆ. ಅಂದರೆ ನಮ್ಮ ನಮಗೆ ಕಾಶಿ ತುಂಬಾ ನಾವು ಏನು ಅದಕ್ಕೆ ಏನು ಹೇಳಿ ಹೇಳಬೇಕು ಅನ್ನೋದೇ ಗೊತ್ತಾಗೋದಿಲ್ಲ. ಅಷ್ಟು ಒಂದು ಏನು ಜೀವನದಲ್ಲಿ ಒಂದು ಸಲನಾದರೂ ಕಾಶಿಗೆ ಹೋಗಬೇಕು ಅಂದರೆ ಪದೇ ಪದೇ ಹೇಳ್ತಾ ಇದ್ದೇನೆ. ಯಾಕಂದರೆ ಅಷ್ಟು ಒಂದು ಒಂದು ತುಂಬ ಪುಣ್ಯ ಏನು ಅಲ್ಲಿ ಹೋದರೆ ಹೋಗಿ ಬಂದರೆ ನಾವೇ ಪುಣ್ಯಾತ್ಮರು ಅಂತ ಹೇಳ್ಬೋದು. ಧನ್ಯವಾದಗಳು.